ಒಳ ಮೀಸಲಾತಿ ವಿಚಾರವಾಗಿ ಸದಾಶಿವ ಆಯೋಗದ ವರದಿಯನ್ನು ಪರಿಶೀಲಿಸಲು ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ವಿಚಾರಣಾ ಆಯೋಗದ ವರದಿ ತಪ್ಪಾಗಿದೆ. ಇದರಿಂದ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗ್ತಿದೆ ಎಂದು ಆರೋಪಿಸಿ ಕರ್ನಾಟಕ ಹೊಲೆಯ ಮಹಾರ ಒಳ ಮೀಸಲಾತಿ ಸಮಿತಿ ಔರಾದ್ ತಾಲೂಕು ಘಟಕದ ವತಿಯಿಂದ ಇದೇ ಮಾರ್ಚ್ 23ರಂದು ಬೆಂಗಳೂರು ಚಲೋಗೆ ಕರೆ ನೀಡಿ ಇಂದು ಔರಾದ್ ಪಟ್ಟಣದಲ್ಲಿ ಕರಪತ್ರ ಬಿಡುಗಡೆಗೊಳಿಸಲಾಯಿತು. ಕರಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದ ಸಮಿತಿಯ ಸಲಹೆಗಾರ ರತ್ನದೀಪ್ ಕಸ್ತೂರೆ, ಬೀದರ್, ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕರೆಯಲ್ಪಡುವ ಹೊಲೆಯ ಹೊಲೇರ ಪರಿಶಿಷ್ಟ ಜಾತಿಯ ಬಲಗೈ ಗುಂಪನ್ನು ಪರಿಶಿಷ್ಟ ಜಾತಿ ಮುಂದುವರೆದ ಗುಂಪು ಎಂದು ಪರಿಗಣಿಸಿ ಒಂದರಲ್ಲಿ ಸೇರಿಸಿದೆ. ಈ ಒಂದು ಸಂಗತಿಯು ಈ ಭಾಗದ ಬಲಗೈ ಸಮುದಾಯಕ್ಕೆ ಚೇತರಿಸಿಕೊಂಡು ಮೇಲೇಳದಂತಹ ಬರೆ ಹಾಕಿದೆ. ಆದುದರಿಂದ ಹೊಲೆಯ ಜಾತಿಯು ಮುಂದುವರೆದ ಜಾತಿಯಲ್ಲ, ಬದಲಿಗೆ ಇದು ಪರಿಶಿಷ್ಟ ಜಾತಿ ಬಲಗೈ ಗುಂಪಿನ ಒಂದು ಭಾಗವೇ ಹೊರತು ಮುಂದುವರೆದ ಗುಂಪಲ್ಲ ಎಂದು ಮನವರಿಕೆ ಮಾಡಿಕೊಡಲು ಮಾರ್ಚ್ 23ರಂದು ಬೆಂಗಳೂರಿನ ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ಬೃಹತ್ ಸಮಾವೇಶ ಏರ್ಪಡಿಸಲಾಗುತ್ತಿದೆ. ಹೀಗಾಗಿ ಈ ಸಮಾವೇಶದಲ್ಲಿ ಸಾವಿರಾರು ಜನಸಂಖ್ಯೆಯಲ್ಲಿ ಸಮುದಾಯದ ಜನರು ಭಾಗವಹಿಸುತ್ತಿದ್ದು, ಔರಾದ್ ತಾಲೂಕಿನಿಂದ 300 ಜನರು ಹೋಗಲು ನಿರ್ಧರಿಸಿದ್ದೇವೆ ಎಂದು ಹೇಳಿದರು.
23ರಂದು, ಇದೇ 23ರಂದು ಚಲೋ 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 ಚಲೋ. ಇದೇ 23ರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಲೋ ಚಲೋ. ಅಂದ್ರೆ ಈಗಾಗಲೇ ಸದಾಶಿವ ಆಯೋಗದ ವರದಿ ಏನು ಸರ್ಕಾರ ಜಾರಿ ಮಾಡಲಿಕ್ಕೆ ಹೊರಟಿದೆ, ಅದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಹೇಗೆಂದ್ರೆ ಅದರಲ್ಲಿ 4 ಭಾಗಗಳಾಗಿ ಏನು ವಿಂಗಡಣೆ ಮಾಡಲಾಗಿದೆ. ಪರಿಶಿಷ್ಟ ಜಾತಿ ಎಡಗೈ ಗುಂಪಿಗೆ 6%, ಪರಿಶಿಷ್ಟ ಜಾತಿ ಬಲಗೈ ಗುಂಪಿಗೆ 5, ಪರಿಶಿಷ್ಟ ಜಾತಿ ಸ್ಪರ್ಶ ಜಾತಿ ಗುಂಪಿಗೆ 3, ಪರಿಶಿಷ್ಟ ಜಾತಿ ಮುಂದುವರೆದ ಗುಂಪಿಗೆ 1, ಹೀಗೆ ಹಂಚಿಕೆ ಮಾಡಿ ಈಗಾಗಲೇ ಅನುಮೋದನೆಗಾಗಿ ರವಾನಿಸಲಾಗಿದೆ. ಇವತ್ತೇನು ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ಮಹಾರ್ ಹೊಲೆಯ ಹುಲಿಯ ಏನಂತಾರೆ ಅದು ಎಲ್ಲ ಒಂದೇ ಆಗಿದ್ದು, ಇವತ್ತೇನೋ ಒಂದು ದೋಷಗಳಿಂದ ಆ ಒಂದು ಆಯೋಗದಲ್ಲಿ ಇವತ್ತು 1%ಗೆ ಸೇರಿಸುವ ಒಂದು ಹುನ್ನಾರ ನಡೀತಾ ಇದೆ. ಅದಕ್ಕೆ ನಾವು ಖಂಡಿಸ್ತೇವೆ. ಒಂದು ವೇಳೆ ಆ ರೀತಿ ಆಯ್ತಂದ್ರೆ ನಮ್ಮ ಮಕ್ಕಳು, ನಾವು, ನಮ್ಮ ಸಮಾಜ ಏನು ಹೊಲೆಯ ಸಮಾಜ ಇದೆ, ಇದಕ್ಕೆ ಕುತ್ತು ಬರ್ತಕ್ಕಂತ ಸುವ್ಯವಸ್ಥಿತವಾಗಿ ಇವತ್ತಿನ ಅವರೇನು ವ್ಯವಸ್ಥೆ ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ, ಅದಕ್ಕೆ ನಾವು ಖಂಡಿಸಿ ಇವತ್ತು ನಮ್ಮ ಹೋರಾಟ bengaluruchalo 23ರಂದಿದೆ. ಆದ್ದರಿಂದ ನಾವು ಕಲಬುರಗಿ ಮತ್ತು ಬೀದರ್ ಒಂದು ಜಿಲ್ಲೆಯ ಸಮಸ್ತ ನಮ್ಮ ಹೊಲೆಯ, ವಿಶೇಷವಾಗಿ ಹೊಲೆಯ ನಮ್ಮ ಅಣ್ಣ ತಮ್ಮಂದಿರಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದೀವಿ. ಒಂದು ವೇಳೆ ನೀವು ಇವಾಗ ಎಚ್ಚರ ಆಗದೇ ಇದ್ದರೆ ಮುಂದೆ ನಿಮ್ಮ ಮಕ್ಕಳಿಗೆ ಆ ಒಂದು ಕಾನೂನು ಜಾರಿ ಆದರೆ ನಾವು ಇದ್ದು ಸತ್ತಂತ ಆಗ್ತಿದೆ ಅಂತ ಹೇಳಿ ನಾವು ಈ ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ನಾವು 1% ಅಲ್ಲಿ ಬಂದ್ಬಿಟ್ಟಿವಿ ಅಂದ್ರೆ ಅದರಲ್ಲಿ ಮತ್ತು ನೂರಾರು ಜಾತಿಗಳಿವೆ, ಆದ್ರೆ ನಮಗೆ ಯಾವುದೋ ಒಂದು ಸೌಲಭ್ಯಗಳು ಸಿಗುವುದಿಲ್ಲ. ಒಂದು ವೇಳೆ ಮೊದಲೇ ನಮ್ಮ ಒಂದು ಬಡ ಜನಾಂಗ, ಕೂಲಿ ಕಾರ್ಮಿಕ ಜನಾಂಗ, ಅದರಲ್ಲಿ ನಾವು 1%ಗೆ ಬಂದು ಸೇರಿಬಿಟ್ಟೇವೆ ಅಂದ್ರೆ ನಮಗೆ ಯಾವುದೇ ಸರ್ಕಾರದ ಸೌಲಭ್ಯಗಳು ಸಿಗೋದು ಕಷ್ಟ ಆಗುತ್ತದೆ. ಆದ್ದರಿಂದ ನಾವೆಲ್ಲ ಈಗಲೇ ಎಚ್ಚರವಾಗಿ ನಮ್ಮ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ HS Nagamohan Das ಅವರ ಏಕಸದಸ್ಯ ವಿಚಾರಣೆಯನ್ನು ಆಯೋಗದಲ್ಲಿ ಇದೇ ಜನವರಿ ತಿಂಗಳಲ್ಲಿ ಕೊನೆಯದಾಗಿ ಅವರು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದು ಅವರು ಸಮಯಾವಕಾಶ ಕೊಟ್ಟಿದ್ರು. ಆದ್ರೆ ನಮ್ಮ ಜನಾಂಗಕ್ಕೆ, ನಮ್ಮ ಜಿಲ್ಲೆಯ ಜನರಿಗೆ ಅದು ಅರಿವು ಮಾಡಿಕೊಳ್ಳಿಕ್ಕೆ ಸಮಯ ಸಾಕಾಗಲಿಲ್ಲ. ಕೆಲವೇ ಜನರು ನಮ್ಮ DJ Sagar ಸಾಹೇಬ್ರು ಕಲಬುರಗಿಯಿಂದ, ಬೀದರಿಂದ ಮಾರುತಿ ಬೌದ್ಧ ಅವರ ನೇತೃತ್ವದಲ್ಲಿ ನಮ್ಮ ತಾಲೂಕಿನಿಂದ ಕೂಡ ಸುಮಾರು ನಮ್ಮ ನಾಯಕರು ಎಲ್ಲರೂ ಆಕ್ಷೇಪಣೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೆ ಜನರಿಗೆ ಜಾಗೃತಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ತಾವೆಲ್ಲರೂ ಕೂಡ ಇದೇ 23ರಂದು ಬೆಂಗಳೂರಿಗೆ ನಡೀತಕ್ಕಂಥ ಹೋರಾಟದಲ್ಲಿ ತಾವೆಲ್ಲ ಭಾಗವಹಿಸಿ ನಮ್ಮ ಹಕ್ಕಿಗಾಗಿ ಹೋರಾಟ ಇದೆ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದೀವಿ.